Bengaluru ಇನಲ್ಲಿ ಧಾರಾಕಾರ ಮಳೆಗೆ ಜನ ರೋಸಿ ಹೋಗಿದ್ದಾರೆ. ಒಂದೇ ದಿನ ಸುರಿದ ಮಳೆಗೆ ಜನ ಹೈರಾಣಾಗಿದ್ದು, ಕಾಂಗ್ರೆಸ್ ವಿರುದ್ಧ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಡಿಸಿಎಂ ಡಿಕೆಶಿ ಮಾಡುತ್ತಿರುವಂಥ ಬ್ರ್ಯಾಂಡ್ Bengaluru ಇದೇನಾ ಅಂತ ಕಿಡಿಕಾರಿದ್ದಾರೆ.
ಬ್ರ್ಯಾಂಡ್ Bengaluru ಕನಸು ಕಂಡಿರೋ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಮಳೆ ಭಾರಿ ಶಾಕ್ ಕೊಟ್ಟಿದೆ. ಇದನ್ನ ಅಸ್ತ್ರ ಮಾಡಿಕೊಂಡ ಬಿಜೆಪಿ ನಾಯಕರು ಇದು ಬ್ರ್ಯಾಂಡ್ ಬೆಂಗಳೂರೇ, ವಾಟರ್ ಬೆಂಗಳೂರೇ ಎಂದು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಇದು ಗ್ರೇಟರ್ ಬೆಂಗಳೂರಲ್ಲ, ವಾಟರ್ Bengaluru. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿಜಯೇಂದ್ರ ವಾಗ್ದಾಳಿ. Bengaluru ಇನಲ್ಲಿ ಸುರಿಯುತ್ತಿರುವ ಮಳೆ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ಸವಾಲಾಗಿದೆ. ಸಾಧನಾ ಸಮಾವೇಶ ಸಂಭ್ರಮದಲ್ಲಿದ್ದ ಕಾಂಗ್ರೆಸ್ ನಾಯಕರಿಗೆ ಮಳೆ ಶಾಕ್ ಕೊಟ್ಟಿದೆ. ಇತ್ತ ವಿಪಕ್ಷ ನಾಯಕರು ಕೂಡ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. Bengaluru ಮಳೆಯಿಂದ ಮುಳುಗ್ತಿದ್ರೆ ಸರ್ಕಾರಕ್ಕೆ ಸಾಧನಾ ಸಮಾವೇಶ ಬೇಕಾ? ಗ್ರೇಟರ್ Bengaluru ಮಾಡ್ತೀನಿ ಅಂತ ಹೇಳಿ Bengaluru ನ್ನ ನೀರಿನಲ್ಲಿ ಮುಳುಗಿಸ್ತಿದ್ದಾರೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕಿಡಿಕಾರಿದ್ದಾರೆ.
ಒಂದು ರೀತಿ ಜಾಹೀರಾತುಗಳನ್ನು ಕೊಡ್ಕೊಂಡು, ಜಾಹೀರಾತಿನ ಸರ್ಕಾರ ಇದು, ನಿರಂತರವಾಗಿ ಜಾಹೀರಾತುಗಳನ್ನು ಕೊಡ್ಕೊಂಡು ಗ್ಯಾರಂಟಿಗಳನ್ನು ಕೂಡ ಸರಿಯಾಗಿ ತಲುಪಿಸದೇನೆ ಇವತ್ತು ನಾಡಿನ ಜನತೆಗೆ ಮೋಸ ಮಾಡ್ತಾ ಇದ್ದಾರೆ. ಇದರ ನಡುವೆ ಇವತ್ತು ಸಾಧನಾ ಸಮಾವೇಶ ಮಾಡಕ್ ಹೊರಟಿರ್ತಕ್ಕಂಥದ್ದು ಖಂಡಿತ ಅದು ಸರಿಯಲ್ಲ. ಶೂನ್ಯ ಸಾಧನೆಯ ಸಾಧನಾ ಸಮಾವೇಶವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮಾಡಿಕೊಂಡು ಮೆರವಣಿಗೆ ಮಾಡಕ್ಕೆ ಹೊರಟಿದ್ದಾರೆ ಹೊರತು ಇವರ 2 ವರ್ಷದ ಸಾಧನೆ ಸಂಪೂರ್ಣವಾಗಿ ಶೂನ್ಯ ಇದೆ. ರಾಜ್ಯದ ಜನರಿಗೆ ಈ ಸರ್ಕಾರದ ಬಗ್ಗೆ ಯಾವುದೇ ಒಂದು ಒಳ್ಳೆಯ ಅಭಿಪ್ರಾಯಗಳು ಏನೂ ಕೂಡ ಇಲ್ಲ ಈ ರಾಜ್ಯದ ಬಗ್ಗೆ.
ಬ್ರ್ಯಾಂಡ್ Bengaluru, ಬೀಚ್ Bengaluru. ಡಿಸಿಎಂ ಡಿಕೆಶಿ ವಿರುದ್ಧ ಆರ್ ಅಶೋಕ್ ಪೋಸ್ಟ್ ಕಿಡಿ. ಬ್ರಾಂಡ್ Bengaluru ಮಾಡ್ತೀನಿ ಎಂದ ಡಿಸಿಎಂ ಡಿಕೆಶಿ ಅವರೇ Bengaluru ವ್ಯವಸ್ಥೆಯನ್ನ ನೋಡಿ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ಕಿಡಿಕಾರಿದ್ದಾರೆ. ಬ್ರಾಂಡ್ Bengaluru ಮಾಡ್ತೇನೆ ಎಂದು ಕನ್ನಡಿಗರಿಗೆ ಬೀಚ್ Bengaluru ಮಾಡಲು ಹೊರಟಿದ್ದೀರಾ, ಜಾಗತಿಕ ಮಟ್ಟದಲ್ಲಿ Bengaluru ಮಾನ ಹರಾಜಾಗ್ತಿದೆ ಎಂದು ಗುಡುಗಿದ್ದಾರೆ. ಸರ್ಕಾರ ತನ್ನ ಸಾಧನೆ ಹೇಳಿಕೊಳ್ಳಲು ಸಾಧನಾ ಸಮಾವೇಶ ಮಾಡಿದ್ರೆ, ಇತ್ತ ಬಿಜೆಪಿ ನಾಯಕರು Bengaluru ಇಗೆ ಕೊಟ್ಟ ಕೊಡುಗೆ ಏನೆಂದು ಸಮರ ಶುರು ಮಾಡಿದ್ದಾರೆ. ಸರ್ಕಾರದ ಸಾಧನೆ ಶೂನ್ಯ ಎಂದು ವಾಗ್ದಾಳಿ ನಡೆಸಿದ್ದಾರೆ. Kavana Shivanna, political bureau, guarantee news, Bengaluru.